ಹಲೋ, ಹೇಳವ್ವ. ಏನು ಹೇಳದಮ್ಮ? ನೋಡಮ್ಮ, ಹಾಲು ಹತ್ಕೊಂಡ್ರೆ ರಾತ್ರಿ ಆಗದೆ ಒಂಚೂರಾರು ಜವಾಬ್ದಾರಿ ಇದ್ದದಮ್ಮ ಇವನಿಗೆ. ಹಾಂ, ಒಬ್ಳೆ ಅವಳೆ ನನ್ನ ಹೆಂಡತಿ ಬರಬೇಕು, ಮನೇಲಿ ಒಬ್ಳೆ ಇರ್ತಾಳೆ, ನಾ ಪರಿಜ್ಞಾನ ಬೇಡವಮ್ಮ ಇವನಿಗೆ, ಲೋಫರ್ಗೆ ಇವನಿಗೆ. ಈ ಬೌಟಕ್ಕೆ ಯಾಕಮ್ಮ ಕರ್ಕೊ ಬರ್ಬೇಕಾಗಿತ್ತು ಇವನು? ಬಂದೆಲ್ಲ ಕಣಮ್ಮ ಇವನು, ಬಂದೆಲ್ಲ ಲೋಫರ್ ಇವನು. ಹಾಂ, ಈ ಥರ ಇದಕ್ಕೆ ಬಂದಿದ್ದ ಅವನು ಲೋಫರ್ ಅವನು. ಹ್ಞೂ, ಬಂದಿಲ್ಲ ಕಣಮ್ಮ ಅವ್ನು ಇಷ್ಟೊತ್ತಾದ್ರೂ. ಎಲ್ಲ ಹಾಳು ಬಿದ್ದೋಗಿದ್ದಂತೆ. ಫೋನ್ ಮಾಡುವೆ, ಹೋಗಿ ಫೋನ್ ಮಾಡಿ, ಲೋಫರ್ ಯಾಕೆ ಬಂದಿದ್ದೆ ನೀನು ಅಂತ. ಆ ಲೋಫರ್ ನನ್ನ ಮಗನಿಗೆ, ಕಿತ್ತೋದ್ ನನ್ನ ಮಗನಿಗೆ ಮಾನ ಮರುವುದಿಲ್ವಾ ಹಾಕು ಲೋಫರ್ ನನ್ನ ಮಕ್ಳಿಗೆ. ಸರಿಯಾಗ ಅವನ ಕಥ ಅವನುವೆ ಅಲ್ಲ, ಏನು ಪರಿಜ್ಞಾನ ಬೇಡವ ಅವನಿಗೆ? ಸರಿ ಕಂದ್ಬಿಡು. ಅಲ್ಲ ಕಣಮ್ಮ, ಹೇಳ್ತೀಯಲ್ಲ ಯಾವ ಥರವಮ್ಮ ಇದು? ಇವನು ಈ ಥರ ಬುದ್ಧಿ ಕಲಿತಾನೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿತ್ತಿಲ್ಲ ಕಣಮ್ಮ ನಾನು. ದೇವ್ರಣಕ್ಕೆ ಅನ್ಕೊಂಡಿತ್ತಿಲ್ಲ ನಾನು ಈ ಥರದವನು ಇವನು ಅಂತ. ಓಪ ನನ್ನ ಮಗನೇನ 10 ಗಂಟೆ ಆಗದೆ. ಹಾಂ, ಏನು ಮಾಡ್ತಿದ್ದಾನಮ್ಮ? 5 ಗಂಟೆಗೆ ಡ್ಯೂಟಿ ಮುಗೀತದಲ್ಲ, 10 ಗಂಟೆ ಗಂಟೆ ಏನು ಮಾಡ್ತಾ ಇದ್ದಾನೆ ಇವನು? ಹೇಳು, ಫೋನ್ ಮಾಡು, ಫೋನ್ ಮಾಡು ಇವನ್ಗೆ. ಹರೀಸುನ್ಗೆ ಕಳ್ಸ್ಕೊಟ್ಟಲ್ಲ, ಈಗ ನೋಡ್ಬಲ್ಲಿ ಒಬ್ಳೆ ಇವನಿ ಅನ್ಕ ಫೋನ್ ಮಾಡೀಗ. ಅವ್ನಿಗೇನು ಫೋನ್ ಮಾಡಾನೆ? ಅವ್ನು ದೊಡ್ಡ ಮನ್ಸ, ಅವ್ನು ಹೋದ್ರು ಸಾಕು ಅಂತ ಕಾಯ್ಕೊಂಡು ಕೂತಿದ್ದವನಿಗೆ ಅವ್ನಿಗೆ ಬೇರೆ ಫೋನ್ ಮಾಡ್ತಾರೆ. ನಾನು ಮಾಡಕ್ಕಿಲ್ಲ ಕಣಮ್ಮ, ನಾನು ಮಾಡಕ್ಕಿಲ್ಲ ನಾನು. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನ್ನ ಕಷ್ಟ ಸುಖ ಅರ್ಥ ಮಾಡ್ಕೊಳ್ದದ್ಮೇಲೆ ಅವನೇ ಸೀಮೆ ಅಣ್ಣ ಅವನು. ಹೇಳ್ತೀಯಲ್ಲ ನೀನು ಹಂಗಲ್ಲ ಕಣವ, ಗೊತ್ತಾಗಬೇಕು, ಗೊತ್ತಾಗಬೇಕು, ಅವ್ನ ಬುದ್ಧಿ ಗೊತ್ತಾಗಬೇಕು. ಇವನ್ ಗೊತ್ತಾಲಿ ಮಾಡು ಫೋನ. ದೊಡ್ಡ ಮಳ್ಳಂಗೆ ಬಂದ್ಬಿಟ್ಟು ಸತ್ವಂತನಂಗೆ ಬಾಕ ಕುತ್ಕೊಂಡು ಆಟ ಮಾಡ್ಕೊಂಡು ಕರ್ಕೊ ಹೋದ್ನಲ್ಲ, ಅದ್ರ ತಕ್ಕನಂಗೆ ನೋಡ್ಕೋಬೇಕು ಅಂತ ಪರಿಜ್ಞಾನ ಇಲ್ವ ಅಲ್ಲ ಒಪ್ಪರ್ಗೆ ಅವನಿಗೆ? ನೆಕ್ಟಿಗೆ ಬೆಂಕಿ ಅವನ್ನ ಸುಮ್ಕಿರ್ಗ ಇಳಿಸ್ರಿ, ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ನನ್ನ ಮಗನಿಗೆ. ಬಂದ್ರೆ ಮಾತ್ರ ಅಲ್ಲಿಗೆ ಸರಿಯಾಗಿ ಗಾಳಿ ಗರವ ನಾನು ತೆಗಿತೀನಿ ನನ್ನ ಮಗನಿಗೆ, ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿರ್ಬೇಕು ಅವನು. ಲೋಪರ್ ನನ್ನ ಮಗ ಚೆನ್ನಾಗಿದ್ದಾನೋ ಇಲ್ವೋ? ನಿನ್ ಜೊತೆ ಚೆನ್ನಾಗಿದ್ದಾನವ? ನಾನು ಮಾತಾಡಿಲ್ಲ ಕಣಮ್ಮ, ನಾನು ಅವತ್ತಿಂದ ನಾನು ಅವ್ನು ಕೊಟ್ಟು ಮಾತಾಡೇ ಇಲ್ಲ. ಅಡುಗೆ ಮಾಡಿ ನೋಡ್ಬಿಡ್ತೀನಿ, ಇಕ್ಕೊಂಡು ತಿಂತಾನೆ, ಇನ್ನೇನು ಅವ್ನು ಕೊಟ್ಟು ಇನ್ನೇನು ಮಾತಾಡೋಣ ನಾನು? ಅಯ್ಯ ಹಂಗ ನೀನು ಮಾತಾಡಿಸ್ಬೇಕು ತಾನೇ, ಮಾತಾಡ್ತಾರ ಅವನ್ನ ಹೆಂಗ ನಂದರಿಯ ನೋಡಮ್ಮ. ನನಗಂತ ಅವ್ನು ಕೊಟ್ಟು ಭಾಳ ಕೆಟ್ಟ ಬೇಸದ್ದು ಇಷ್ಟ ಇಲ್ಲ. ಏನೋ ಎಲ್ಲ ಒಬ್ಬ ಬಲವಂತ ಮಾಡಿ ಕಳ್ಸಿದ್ರಲ್ಲ, ಅವ್ರಿಗೆ ಬಾರ್ವಾಗಿರ್ಬೇಕಲ್ಲ ಅಂದ್ಬಿಟ್ಟು ಬಂದೀವಿ ಹೊರ್ತು ನನಗೆ ನಿಜವಾಗ್ಲೂ ಒಂಚೂರು ಇಷ್ಟ ಇಲ್ಲ ಅವ್ನು ಕಂಡ್ರೆ ನನಗೆ. ಅಲ್ಲಿ ಒಪ್ಪ ನನ್ನ ಮಗ ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ಬಿಟ್ಟು ನಮ್ಮ ನನ್ನ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾನೆ ನಿನ್ಗೆ ಗೊತ್ತಿಲ್ವಾ? ಹಾಂ, ಇವು ಅವನ್ನ ಗಂಡ ಅಂತ ಒಪ್ಕೊಂಡು ನಾನು ಇರ್ಬೇಕಾ ಚೆನ್ನಾಗಿ? ನನ್ನ ಕನ್ಸು ಮನ್ಸಲ್ಲೂ ಇರಕ್ಕಿಲ್ಲ ನಾನು. ಎದುರಿಕೆ ಹಾಕಿಲ್ವಮ್ಮ ಹಿಂಗೆ ಬಾಡಿಗೆ ಮನೆ, ಸಪ್ರೇಟ್ ಮನೆ. ಹಾಂ, ಏನೋ ಎಂತೋ ನಾನು ಇರ್ತೀವಿ ಒಬ್ಳೆ ಅವಳೇನೋ ಪರಿಜ್ಞಾನ ಇಲ್ದಾನೆಯ ಇವನು ಅಲ್ಲಿ ಸುತ್ಕೊಂಡು ಬಳಸ್ಕೊಂಡು ನಿಂತ್ಕೊಂಡು 10 ಗಂಟೆ ಗಂಟವ. ಏನಮ್ಮ ಹಿಂಗೆ ಅರ್ಥ? ಅಯ್ಯೋ ಕಾಣೆ ಕಣವ ಕಾಣೆ. ನಾನು ಹೇಳೋದು ಕೇಳು, ಸುಮ್ಮನೆ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಚೆನ್ನಾಗಿರು. ಯಾರಿಗಾರು ಒಪ್ಸಿದ್ರು ನಿನಗೆ ಬೈಯೋದು. ಆಗಿದ್ದಾಯ್ತು ಹೋಗಿದ್ದಾಯ್ತು, ಗಂಡ ಇರ್ತಿ ಗಂಡನ ಕೊಟ್ಟು ಅಂತಲ್ವಂತೆ ಅಂದಾಗ ಯಾರಿಗೆ ಹೇಳ್ತಾರೆ ಹೇಳು? ನಿನಗೆ ಹೇಳೋದು. ನೀನು ತಪ್ಪು ಸಿಗಿಸ್ಕೋಬೇಡ, ಅವ್ನು ಸ್ವಲ್ಪ ತಪ್ಪಿಗೆ ಸಿಗಾಕು ಅಂತ ಹೇಳ್ತಾ ಇರತ್ತಾನ ನಾನು. ನಿನಗೆ ಹೇಳಿದ್ರೆ ನಮ್ಮಮ್ಮ ಯಾಕೆ ಹೇಳ್ತಾಳೆ ಅನ್ನೋದನ್ನೇ ಗೊತ್ತಾಯ್ಕಿಲ್ಲ ಕಣ್ ನಿಖಿತ ನಿನಗೆ. ಯಾಕೆ ಬೋದಾರ ನನಗೆ? ಯಾಕಮ್ಮ ಬೋದರು? ಅದು ಯಾರು ಬೋದಾರ ಬೈಲಿ, ಯಾರು ಗೊತ್ತಾದದು? ಸುಮ್ಮನೆ ಇರೋ ನೀನು. ನೀನು ಹೇಳಕ್ಕೆ ಹೋಗ್ಬೇಡ, ನೀನು ಒಬ್ಳು ಕುಟ್ಲೆ ಹೇಳ್ತಾ ಇರೋದು ನಾನು ಚೆನ್ನಾಗಿಲ್ಲ ಅಂದ್ಬಿಟ್ಟು. ಅವ್ರು ಕೊಡ್ತಾನೆ ಹೇಳಿರ್ತಾನೆ, ಏನು ಪ್ರಯೋಜನ ಹೇಳಿ ನೀನೇ? ಏನು ಅಣ್ಣನಿಗೇನು ಜವಾಬ್ದಾರಿ ಇತ್ತದ?
ಹಾಂ, ಬಂದಾನೆ ದೊಡ್ಡದಾಗಿ ನಾಟಕ ಆಡ್ಕೊಂಡು ಅದಕ್ಕೆ ಅಜ್ಜಿ ನೆಮ್ಸಕ್ಕೆ. ಅಯ್ಯೋ, ಇವರು ಇಷ್ಟೊಂದು ಆಸೆ ಮಾಡ್ತಾರೆ, ಅವಳೇ ಸರಿ ಇಲ್ಲ ಅಂತ ನನಗೆ ಉಗಿಸ್ಬೇಕಲ್ಲ. ಆ ನಾಟಕ ಆಡ್ಕೊ ಬಂದಿರೋದು ಗೊತ್ತಾ? ಏನು ಅನ್ಕೊಬಿಟ್ಟಿದಿ? ಅವನೇ ಸಾಮಾನ್ಯದನಲ್ಲ, ಎರ್ತಿ ಸರ್ ಇಟ್ಕೊಂಡು ತಿರ್ಗಾಕ್ ನಿಂತವನೆ. ಅಯ್ಯೋ, ಆಡ್ಲ ಹಾಕು ಮಗ, ಆಡ್ಲ ಹಾಕು. ಈಗ ಹೆಂಗಿದ್ದನು? ನೀನು ಅಡುಗೆ ಕೆಲಸ ಕೆಲಸ ಮಾಡ್ಕೊಟ್ಟಿಯೋ? ನಾನಂತೂ ಈಚೆ ಕಡ್ಡಿ ತೆಗಿ ಆಚೆ ಕಡೆ ಮಡ್ಗಕ್ಕಿಲ್ಲ. ಬಟ್ಟೆ ಒಂದು ಹಾಕ್ಕೊಡ್ತೀನಿ, ಏನು ಮಾಡ್ಕೊಳ್ಳಿ ಬಿಡು. ಏನು ನಿನ್ಗೆಲ್ಲವ ಮಾಡ್ಕೊಳಕ್ಕೆ ಯಾರಿದ್ರು? ನೀನು ಅನ್ವಾಸತ್ನಿಲ್ವ? ಅವಳಿಗೆ ಯಾಕೆ ಮಾಡ್ಕೊಡ್ಬೇಕು? ಅವ್ರ ಅಪ್ಪನೊಟ್ಟಿಯವ್ರಿಗೆ ಬೇಡ ಅಂತ ಬಿಸಾಕವ್ರೆ ನಾಯ. ಅದನ್ನ ನಾನೇ ಕವ, ನಾನೇ ಕಿತ್ತು ತಲೆಗೆಡ್ಸ್ಕೋಬೇಕು. ನಾನು ತಲೆಗೆಡ್ಸ್ಕೊಂಡಿರ ಕಣ್ಣೈಕಿಂತ. ನಾನು ಮಾಡು ಅನ್ನೋರು ಯಾರಿದ್ದರು? ಬಟ್ಟೆ ಕೊಡ್ತೀನಿ ಜನ ಕಣ್ಣಂಗೆ, ಸುಮ್ಮನೆ ಇರ್ತೀನಿ. ಬೆಳಿಕೊಂಡು ಅಡುಗೆ ಮಾಡ್ಕೊಂಡು ಮನೆ ಒರ್ಸ್ಕೊಂಡು ಇರೋಕ್ಕಾಯ್ಕಿಲ್ವ? ಅಷ್ಟು ಮಾಡೋಕ್ಕಾಯ್ಕಿಲ್ವ ಅವಳಿಗೆ? ಮಾಡ್ಕೊಂಡಿರ್ಲಾಕು. ಅಲ್ಲಕನಮ್ಮ, ಏನಮ್ಮ ಅವ್ರ ಮನೆ ಜನ ಆ ಥರ ತಿರುಗಿ ನೋಡಿಲ್ವಲ್ಲಮ್ಮ? ಹಂಗೆ ನೋಡಿದ್ರೆ ಇನ್ನೆಷ್ಟು ಮಟ್ಗಾಡಲ್ಲಮ್ಮ ಅವಳು. ಯಾವ ನಾಯಿ ಅನ್ನೋರೇ ಗೊತ್ತಿಲ್ಲ ಅವಳಿಗೆ. ಆದ್ರೂ ಯಾವ ಥರ ಯಾವ ದಕ್ಷತಲ್ಲಿದ್ದಾಳಮ್ಮ ಅವಳು. ಆ ನಿಮ್ಮ ಅಣ್ಣ ತಲೆ ಮೇಲೆ ಕುಣ್ಸ್ಕೊಂಡನಲ್ವ? ತಲೆ ಮೇಲೆ ಕುಣ್ಸ್ಕೊಂಡನೆ, ಅದಕ್ಕೆ ಆಡ್ತಾಳವಳು. ತಲೆ ಮೇಲೆ ಕುಣ್ಸ್ಕೊಂಡಿರೋದಕ್ಕೆ ಹಂಗ ಆಡೋದು. ಅಯ್ಯೋ ನೋಡಿ, ನಮ್ಮ ಮನೆ ಬರುವ 10 ಗಂಟೆ ಆಗದೆ. ಏನಾರು ಒಂಚೂರು ಪರಿಜ್ಞಾನ ಇದ್ದದ? ಮನೆಗೆ ಬರಬೇಕು, ಒಬ್ಳೆ ಇರ್ತಾಳೆ ಮಗಿನ ಕಟ್ಕೊಂಡು ಅನ್ನೋದು ಜ್ಞಾನ ಇದ್ದದ ನೋಡೋನ್ಗೆ. ಜ್ಞಾನ ಇಲ್ಲಕ್ಕ, ಸುಮ್ಕಿರು. ಜ್ಞಾನ ಇಲ್ಲ ಅವನಿಗೆ. ಹರಿಸುನ್ ಫೋನ್ ಮಾಡಿ ಹೇಳು ನನಗೆ ಹಿಂಗೆ ಒಬ್ಬೊಬ್ಳೆ ಇರ್ತಾನೆ ಅಂತ. ಹೋಗಿರಿ ಚೆನ್ನಾಗಿ ಫೋನ್ ಮಾಡೀಗ ನೀನು. ಓ, ಚೆನ್ನಾಗಿ ನೋಡ್ಕೊಂಡದೆ. ಅಯ್ಯೋ, ಮನೆ ಹಂಗದೆ, ಮನೆ ಹಿಂಗದೆ ಅನ್ಕೊಂಡು ಹೇಳ್ತಿದ್ದ ಕಣವ ರಜ್ಜಿ ಕುಟೆ. ಮನೆ ಚೆನ್ನಾಗಿರೋ ಮನೆ ಮಾಡೋದೆ, ಸೋಫಾ ಸೆಟ್ಟು ಮನೇಲಿ ಎಷ್ಟು ಚೆನ್ನಾಗಿ ಮಡಿಕೊಂಡವ್ರೆ ಗೊತ್ತಾ? ಟಿವಿ ಗಿವಿ ಹೊಸ ಟಿವಿ ಎಲ್ಲ ತಕೊಂಡವ್ರೆ. ಹಂಗದೆ ಹಿಂಗದೆ, ನಿಖಿತನ್ಗೆ ಏನು ತೊಂದರೆ ಇಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ ಅಂದ್ಬಿಟ್ಟು ಏನು ಭಾಳವ ಎರ್ಕತ ಕುಂತಿದ್ದ. ನಾನು ನೆಚ್ಕೊಳ್ಳಿ ಅಂದ್ಬಿಟ್ಟು ನಾನು ತಲೆಗೆಡ್ಸ್ಕೊಳ್ಳಿಲ್ಲ. ನಾನು ನನಗೆ ಅವತ್ತಿಂದ ನಾನು ಸರಿಯಾಗಿ ಮಾತಾಡೇ ಇಲ್ಲಲ್ಲ ಅನ್ಕೊಟ್ಟೆ. ಅಲ್ಲ, ನನ್ನ ಮಗಳು ಭಾರವಾಗಿದ್ಲ ಅನ್ಕೊಂಡು ನನಗೆ ಬೇಜಾರಾಗಿ ಹೋಯ್ತು ಕಣ್ ಮಗ ನೀನು ಹೋದ್ಮೇಲೆ. ಒಂದು ಮಾತ ಇರಲಿ ಬಿಡಿ, ಒಂದು ದಿವಸ ಮಗ ಚಿಕ್ಕದು ಅಂತ ನನ್ನ ಬಾಯಿಗೆ ಏನು ಬಂದಿತ್ತು? ಒಂದು ಮಾತನ್ನಿಲ್ವಲ್ಲ. ಡ್ರೈ ಫ್ರೂಟ್ಸು, ಹಣ್ಣು ಹಂಪ್ಲ ತಂದು ತಿನ್ನಿಸ್ಬೋದಲ್ಲ. ಅದಕ್ಕೆ ಹಂಗೆ ಆಡ್ತಿದ್ದಿದ್ದು? ನೀನಿದ್ರೆ ನೀನು ಕೊಡಬೇಕಾಗಿತ್ತಲ್ಲ. ಅದಕ್ಕೆ ತಿನ್ಲಾಕವ ಅವ್ರೆ. ಅಯ್ಯಪ್ಪ ದೇವ್ರೆ, ಮಡಿಕೊಂಡು ತಿಂತಾಳೆ ತಿಂತಾಳೆ ತಿಂತಾಳೆ. ಅಯ್ಯೋ, ಅವಳು ಅಡ್ಸಿಡಿಯ ಓಸಿ ತಿನ್ನಕ್ಕಿಲ್ಲ ಕಣ್ಮಗ. ಏನು ಆ ಪಾಟಿ ತಿಂತಾಳೆ. ತಂದಿದ್ದೆಲ್ಲ ನೀವೇ ಒಬ್ಳೆ ತಿಂದು ನೀರು ಕುಡಿತಾಳಲ್ಲ. ಓ, ಸಂದು ಬೇಕಾದ್ರೆ ಮನೆ ಒಳಗೆ ಕೂತಿರ್ಲಿ, ತಗೊಳ್ರತೆ ತಗೊಳ್ಳಿ ತಿನ್ನಿ ಅಂದ್ಬಿಟ್ಟು ಹೊಸಿ ಡ್ರೈ ಫ್ರೂಟ್ಸ್ ಕೊಡೋದು, ಹಣ್ಣು ಕೊಡೋದು ಏನೂ ಇಲ್ಲ. ಮೆತ್ತಗೆ ತಿನ್ನೋದು, ತಗೊಂಡು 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 ತಗೊಂಡು. ಅವನು ಕೂದಿ ಕೂದಿ ಕೊಡೋದು, ಇವಳನ್ನ ಕುಣಿಸ್ಕೊಂಡು. ಅಯ್ಯಪ್ಪ, ಯಾವ್ಯಾವ ನಾಟಕ ಆಡೋರೋ ಕಾಣಕನವ. ನಾನು ಎರಡು ಮಕ್ಳೆತ್ತೆ, ನಿಮ್ಮ ಅಪ್ಪ ಯಾವಾಗಲೂ ಒಂದು ದಿವಸ ಈ ಥರ ನಾಟಕ ಆಡ್ನಿಲ್ಲ ನೋಡು. ಹಂಗೆ ತಾನೇ ಅನ್ನೆಕರ್ಗೆ ಹನ್ನೆರಡು ಕಚ್ಚಪೊಡೆ ಅಂತ. ಅಯ್ಯೋ, ಹಂಗ್ತಾನೆ ಆಯ್ತು ಕಣಮ್ಮ. ಅಯ್ಯ, ನಿಜವಾಗ್ಲೂ ಅಮ್ಮ, ಅದೇನು ಬುದ್ಧಿ ಕಲ್ತಿದ್ದಾನೋ ಕಾಣೆ ಅಣ್ಣ, ಒಳ್ಳೆ ನಾಟಕ ಕಲ್ತಾನಲ್ಲಮ್ಮ. ಏನು ಫೋನ್ ಎತ್ತಿಲ್ದವತ್ಕೆಯ ಏನು ಅಷ್ಟೊಂದು ಓವರಾಗಿ ಆಡ್ಕೊಂಡು ಬಂದು ಹೋಗದ್ನಲ್ಲ, ಮತ್ತೆ ಮತ್ತೆ ಆನ್ ಮಾಡಿ ನೀವು ಎತ್ತದ ಫೋನ್ ಅನ್ಕಂಡೆ ಇವನಿಗೆ ಕಾಯ್ತಾನೆ, ಅವನಿಗೆ ಫೋನೇ ಮಾಡಿಲ್ಲ. ಮತ್ತೆ ಹೆಂಗಿದಿ ಏನು ಅಂತ ವಿಚಾರ್ಸಕ್ಕೆ ಮಾಡಿಲ್ವಲ್ಲಮ್ಮ. ಮತ್ತೆ ನಿಖಿತಾ ಮಾಡು ಬಂಗವ, ಅಜ್ಜಿ ನೆಚ್ಚಸಕ್ಕೆ ನಾಟಕ ಆಡಿರೋದು ಕತೆ. ಅಜ್ಜಿಯ ನೆಚ್ಕೊಳ್ಳಿ ಅಂದ್ಬಿಟ್ಟು ನಾಟಕ ಆಡಿರೋದು ಕಣವ. ಏನು ಅನ್ಕೊಬಿಟ್ಟಿದೀಯ ನೀನು? ಏನು ಅನ್ಕೊಂಡಿದ್ದಿ? ನಾಟಕ ನಾಟಕದ ಎಲ್ಲವ ಗೊತ್ತಾ? ಅಜ್ಜಿ ಅಯ್ಯೋ ತಂಗಿ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡವಳೆ, ಅವಳೇ ಸರಿಲ್ಲ, ಇವರೇ ಅವನು ಮಗಳು ಸರಿಲ್ಲ, ಅವನು ಸರಿಯಾಗಿ ಅವನೇ ಆಸೆ ಮಾಡ್ತಾನೆ, ಇವಕ್ಕೆ ಮಾಡಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ, ಹಂಗೆ ಹಿಂಗೆ ಅಂತ ಅನ್ಕೊಳ್ಳಿ ಅಂದ್ಬಿಟ್ಟು ಹಂಗೆ ಆಡ್ತಾಳೆ ಗೊತ್ತಾ? ಆಡೋದ ನನ್ನ ಮಗ ಹಂಗೆ ನಾಟಕವ, ಅವನೇನು ಸಾಮಾನ್ಯದನ? ಮಾಡು ಬಂಗವ, ಏನಾರು ಮಾಡ್ಕೊಳ್ಳಿ ಕಣ್ ಮಗ. ನಾನಂತವೇ ಒಂದು ಈಚೆ ಕಡೆ ತೆಗೆದು ಆಚೆ ಕಡೆಗೆ ಮಡ್ಗಕ್ಕಿಲ್ಲ. ಬಟ್ಟೆ ಒಂದು ಒಗಿತೀನಿ, ಈಚೆ ಕೂತ್ಕೊಂಡು ಜನ ಕಾಣಂಗೆ ಮಾಡ್ಕೊಡ್ತಾವಳೆ ನಂಗೆ ಅಷ್ಟೇ. ಅಷ್ಟು ಬಿಟ್ರೆ ಏನು ಮಾಡೋಕ್ಕಿಲ್ಲ. ಮಾಡ್ತಾರೆ ಸುಮ್ಮನಿರು, ನಿನಗೆ ತಲೆ ಮ್ಯಾಗ ತಂದು ಮುಡ್ತಾರೆ ನೋಡುವೆ ಸುಮ್ಕಿರಿಗೆ ನಿನ್ಗೆ ಗೊತ್ತಾಯ್ತದೆ ಅಮ್ಮ. ಮಾಡ್ತಾನಕ್ಕೆ ಇಲ್ಲೇ ಸೇರ್ಕೊತಾಳೆ, ಮಾಡ್ಬೇಕಾಯ್ತು ಸುಮ್ಕಿರಿ ನೀನು. ಹ್ಞೂ ಮಾಡ್ತೀನಿ ಬಾ ಅಂತನ್ವ, ಮಾಡ್ತೀನಿ ಕಣವ. ನನ್ನ ಮಗಳಿರೋದಕ್ಕೆ ಸಹಿಸ್ತಾನೆ ಕಳಿಸಿದ್ರು ಬಂದವನ್ ಕುಟ್ಟೆ. ಏನಪ್ಪ ಎಂತಪ್ಪ ಅನ್ಕೊಂಡು ನಕ್ತಿಸಿರ್ಲಿ ನಾನೇ ಬಿಟ್ಟು ಈಗ ನೋಡು 10 ಗಂಟೆ ಆಗದೆ ಅಂತ ಇನ್ನೂ ತಿರುಗಿ ನೋಡಿಲ್ವಲ್ಲ. ಹಂಗೆ ಅವ್ನು ನೋಡ್ಕೊಳ್ಳೋದವನು ಅವ್ನು ಇರ್ತಿ ಮಕ್ಳ, ಹಂಗೆ ಮಗ ನೋಡ್ಕೊಳ್ಳೋದವ್ನು ಎತ್ತಿಗೆ ಬೆಂಕಿ ಅವನ್ನ ನೋಡ್ಕತಾನೆ ನೋಡ್ಕತಾನ ಅವನು ನೋಡ್ಕತಾನೆ ನನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಆಲೆ 10:30 ಹಾಕ್ ಬರ್ತದಲ್ಲಮ್ಮ, ಇನ್ಯಾವಾಗಮ್ಮ ಬರೋದು ಅವನು? ಹಾಂ ಪರಿಜ್ಞಾನ ಬೇಡಮಮ್ಮ ಅವನಿಗೆ. ಎಲ್ಲಿ ಹೋಗಿದಾನಮ್ಮ, ಏನು ಮಾಡಕ್ಕೆ ಹೋಗಿದಾನಮ್ಮ? 5:30ಗೆ ಬರ್ತದಲ್ಲಮ್ಮ ಡ್ಯೂಟಿ ಅವನಿಗೆ. ಹಾಂ ಲೋಪ ನನ್ನ ಮಗ ಇಷ್ಟೊತ್ತು ಗಂಟೆ ಎಲ್ಲಿ ಹೋಗಿದಾನೆ ಈ ಬಾವುಟಕ್ಕೆ? ಯಾಕಮ್ಮ ಮದುವೆ ಆಗಬೇಕಾಗಿತ್ತು ಅವನು? ಯಾಕೆ ಮದುವೆ ಆಗಬೇಕಾಗಿತ್ತು ಇರೋನು ಅವನು ಲೋಪ ನನ್ನ ಮಗ? ಹಾಂ ಮದುವೆ ಆಗಿರೋದಲ್ದೇ ಬಿಟ್ಟ ಮೇಲಾರು ಸುಮ್ಮನೆ ಇರ್ಬೇಕು ತಾನೆ, ಯಾಕೆ ಬಂದಿದ್ದ ಅವನು ಅಲ್ಲಿ ಗಂಟೆ? ಯಾಕೆ ನನ್ನ ಜೀವ ತೆಗಿಯಕ್ಕೆ ಬಂದಿದ್ದಮ್ಮ? ಇವತ್ತು ಒಬ್ಳೆ ಮನೆ ಕಬೇಕು ಕಣಮ್ಮ, ಇಷ್ಟೊತ್ತು ಆಗದಿಂದ ಬರೋದು ಕಾಣಿ ಅವನು. ಆ ಲೋಪ ನನ್ನ ಮಗ ಎಲ್ಲಿ ಹಾಳು ಬಿದ್ದೋಗಿದ್ದ ನಾನು, ಅವ್ನು ಹೆಣ ಬಿದ್ದೋಗ. ಆ ನನ್ನ ಮಗನಿಂದವ, ಆ ನನ್ನ ಮಗ ಇರೋದಕ್ಕೆ ಸತ್ತೋಗ್ಬಿಟ್ರೆ ನಿಮ್ದು ಕೆಲಸ ತಗೆ ನಿಮ್ದಾಗಿರೋನು ನಾನು. ಯಾವ ಥರ ಹೊಟ್ಟೆ ಉರಿಸ್ತಾನೆ ನೋಡು, ಬೇಕು ಬೇಕು ಅಂತ ನಿಂಗೆ ಹೊಟ್ಟೆ ಉರಿಸ್ತಾನೆ ಕಣಮ್ಮ ನನ್ನ, ಬೇಕು ಬೇಕು ಅಂತಾನೆ ಹೊಟ್ಟೆ ಉರಿಸ್ತಾನೆ. ಅಯ್ಯೋ ಅವ್ವ, ನಾನು ಹೇಳ್ದೆ ನಿನಗೆ ಬೇಡ ಕಣವ, ನನ್ನ ಮಗ ಈಗಲೇ ಹಿಂಗೆ ಆಡ್ತಾನೆ ಬೇಡ ಅಂತ. ನನ್ನ ಮಾತು ಕೇಳಿನಿರ ನೀನು ಮಗ. ಸರಿ ಸರಿ ಬಿಡು, ಆಯಿತು ಮಾಡ್ತೀನಿ ಬಿಡು, ಆಮೇಲೆ ಅಜ್ಜಿಯವ್ರು ಬರ್ತಾರೆ. ಹ್ಞೂ ಆಯಿತು ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.